ಯಾವುದೇ ರಾಜಕೀಯ ಪಕ್ಷಗಳ ಆಸೆ ಆಮಿಷಗಳಿಗೆ ದಯವಿಟ್ಟು ಒಳಗಾಗಬೇಡಿ. ಸಂವಿಧಾನಬದ್ಧವಾಗಿ ನಿಮ್ಗೆ ಏನು ಹಕ್ಕು ಕೊಟ್ಟಿದ್ದಾರೆ, ಹಕ್ಕನ್ನು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದಂಗೆ ನಿಮ್ಮ ಇಚ್ಛೆಯ ಒಂದು ಅಭ್ಯರ್ಥಿಗೆ ಮತ ಚಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ನಿಮ್ಗೆ ಕೊಟ್ಟಿರುವಂಥ ಒಂದು ಹಕ್ಕನ್ನು ಒಂದು ಯಾವ ಯಾವ ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗ್ದಂಗೆ ಮತ ಕಡ್ಡಾಯವಾಗಿ ಮತ ಚಲಾವಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಮತವ ಹಾಕಲೇಬೇಕು, ನಮ್ಮ ಬದುಕಿನ ಅರ್ಥವ ನಾವು ಕಲ್ಪಿಸಬೇಕು.
ಹಬ್ಬದಲ್ಲಿ ಭಾಗವಹಿಸಲು ಕೋರಿದೆ. ನಿಮ್ಮ ಮತ ನಿಮ್ಮ ಹಕ್ಕು. ಯಾವುದೇ ಆಮಿಷಗಳಿಗೆ ಒಳಗಾಗದೆ ನಿರ್ಭೀತಿಯಿಂದ ತಮ್ಮ ಅಮೂಲ್ಯ ಮತವನ್ನು ತಪ್ಪದೇ ಚಲಾಯಿಸಿ. ಸ್ವೀಪ್ ಸಮಿತಿ, ಆನೇಕಲ್ ತಾಲೂಕು ಪಂಚಾಯತ್.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ನಡೀತಾ ಇದೆ. ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಎಲ್ಲ ಆನೇಕಲ್ ವ್ಯಾಪ್ತಿ ಎಲ್ಲ ಮತದಾರರು ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೇಳಿ ಹೇಳಿ ಅರಿವು ಮೂಡಿಸುವ ಒಂದು ಒಂದು ಕಾರ್ಯಕ್ರಮನ ಜಿಲ್ಲಾ ಸ್ವೀಪ್ ಸಮಿತಿಯ ಒಂದು ಮಾರ್ಗದರ್ಶನದಲ್ಲಿ ಚುನಾವಣಾ ಆಯೋಗದ ಏನು ನಿರ್ದೇಶನ ಕೊಟ್ಟಿದೆ ಅದರ ಮೇಲೆ ನಾವು ಒಂದು ಕಾರ್ಯಕ್ರಮನ ರೂಪಿಸಿದ್ವಿ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ. ಆ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತು ಮರಸೂರು ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ನಾವು ಮತದಾರ ಜಾಗೃತಿ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಮತಗಟ್ಟೆಗಳಲ್ಲಿ ಮತ ಹಾಕೋ ಹಾಕ್ಲಿಕ್ಕೆ ಬರುವಂಥ ಮತ ಮತದಾರರಿಗೆ ಏನೇನು ಸೌಲಭ್ಯ ಕೊಟ್ಟಿದ್ವಿ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಮತ್ತು ಇನ್ನು ರ ವಿಶೇಷ ವಿಶೇಷ ಚೇತನರಿಗೆ ರ್ಯಾಂಪ್ ವ್ಯವಸ್ಥೆ ಇರ್ಬೋದು, ಈ ಥರ ಒಂದು ಏನು ಸೌಲಭ್ಯನ ಕೊಟ್ಟಿದ್ವಿ ಅದನ್ನು ಜನರಿಗೆ ಅರಿವು ಮೂಡಿಸೋದು. ಜೊತೆಗೆ ಸಂವಿಧಾನಬದ್ಧವಾಗಿ ಏನು ಮತದಾನದ ಹಕ್ಕು ಒಬ್ಬ ಭಾರತದ ಪ್ರಜೆಗೆ ಹದಿನೆಂಟು ವರ್ಷ ತುಂಬಿರುವಂಥ ಎಲ್ಲ ಪ್ರಜೆಗಳಿಗೆ ಏನು ಕೊಟ್ಟಿದ್ದಾರೋ ಅದನ್ನು ಕಡ್ಡಾಯವಾಗಿ ಏಪ್ರಿಲ್ ಇಪ್ಪತ್ತಾರಕ್ಕೆ ಕಡ್ಡಾಯವಾಗಿ ತಮ್ಮ ಮತಗಟ್ಟೆಗಳಿಗೆ ತೆರಳಿ ತಮ್ಮ ಮತ ಮತದಾರ ಪಟ್ಟಿಯಲ್ಲಿ ಎಲ್ಲಿ ಹೆಸರಿದೆಯೋ ಆ ಮತಗಟ್ಟೆಗಳಿಗೆ ತೆರಳಿ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತೇಳಿ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮನ ನಾವು ನಡೆಸ್ಕೊಂಡು ಬರ್ತಾ ಇದ್ವಿ. ಆ ಜೊತೆಗೆ ನಾವು ಮತದಾರರಲ್ಲಿ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಎಲ್ಲರಲ್ಲೂ ಸಹ ನಾನು ಮತದಾರರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ಯಾವುದೇ ರಾಜಕೀಯ ಪಕ್ಷಗಳ ಆಸೆ ಆಮಿಷಗಳಿಗೆ ದಯವಿಟ್ಟು ಒಳಗಾಗಬೇಡಿ. ಸಂವಿಧಾನಬದ್ಧವಾಗಿ ನಿಮ್ಗೆ ಏನು ಹಕ್ಕು ಕೊಟ್ಟಿದ್ದಾರೆ ಹಕ್ಕನ್ನು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದಂಗೆ ನಿಮ್ಮ ಇಚ್ಛೆಯ ಒಂದು ಅಭ್ಯರ್ಥಿಗೆ ಮತ ಚಲಾವಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ನಿಮ್ಗೆ ಕೊಟ್ಟಿರುವಂಥ ಒಂದು ಹಕ್ಕನ್ನು ಒಂದು ಯಾವ ಯಾವ ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗ್ದಂಗೆ ಮತ ಕಡ್ಡಾಯವಾಗಿ ಮತ ಚಲಾವಣೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ.
ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳ ನಿರ್ದೇಶನದಂತೆ ಮತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ದಿನ ಸ್ವೀಪ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮತದಾರ ಪ್ರತಿಯೊಬ್ಬರ ಹಕ್ಕು, ಅದನ್ನು ನಿಷ್ಪಕ್ಷಪಾತವಾಗಿ ಮತ್ತು ಯಾವುದೇ ಆಶಾ ಆಮಿಷಗಳಿಗೆ ಒಳಗಾಗದೆ ಕಡ್ಡಾಯವಾಗಿ ಮತದಾನ ಮಾಡಿ. ಈ ಕಡೆ ಈ ಸರಿ ನಮ್ಮ ಪಂಚಾಯತಿನಲ್ಲಿ ಶೇಕಡ ನೂರರಷ್ಟು ಮತದಾನ ಮಾಡೋದಕ್ಕೆ ನಾವು ಏನೆಲ್ಲ ಕ್ರಮ ವಹಿಸಬೇಕು ಅದನ್ನೆಲ್ಲ ವಹಿಸ್ತಾ ಇದ್ದೀವಿ. ಎಲ್ಲರೂ ಸಹಕಾರ ನೀಡಬೇಕು ಮತ್ತು ತಪ್ಪದೆ ಮತ ಮಾಡಿ ನೀಡಬೇಕು ಅಂತ ಕೇಳ್ಕೊತೀವಿ.
ಒಂದು ದೊಡ್ಡದಾದಂತಹ ಒಂದು ಹಬ್ಬ ಅಂತ ನಾವು ತಿಳ್ಕೊಂಡಿದ್ದೀವಿ. ವಿಶ್ವದಾದ್ಯಂತ ಇದನ್ನು ಆಚರಣೆ ಮಾಡ್ತಿದ್ದಾರೆ. ನಮ್ಮ ದೇಶದಲ್ಲಿ ಇದು ನೂರ ಒಂದು ನೂರು ಕೋಟಿ ಜನಸಂಖ್ಯೆ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ, ಪಾಲ್ಗೊಳ್ತಿದ್ದಾರೆ. ಎಲ್ಲರಿಗೂ ಖುಷಿ ಪಡುವಂಥ ವಿಷಯ. ಮತ್ತು ಇದು ನಿಷ್ಪಕ್ಷ ಪಕ್ಷಪಾತವಾಗಿ ಇದನ್ನು ನಾವು ಆಚರಣೆ ಮಾಡಬೇಕು ಅನ್ನೋದು ಉದ್ದೇಶ ಅಂತ ಹೇಳ್ತಾ ನನ್ನದೊಂದಿಷ್ಟು ರಿಕ್ವೆಸ್ಟ್ ಇಷ್ಟು ಇದು ಹೇಳಿ ತಾವು ಕೂಡ ಜಾಗೃತಿಯಲ್ಲಿ ಭಾಗವಹಿಸಿದ್ದಕ್ಕೆ ತಮಗೂ ಕೂಡ ಧನ್ಯವಾದ.
ತಾಲೂಕು ಪಂಚ ತಾಲೂಕು ವ್ಯಾಪ್ತಿಯ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ಏನು ಇವತ್ತಿನ ದಿವಸ ಬೈಕ್ ಜಾಥಾ ರ್ಯಾಲಿ ಮಾಡೋ ಮೂಲಕ ಮಾಡೋ ಮುಖಾಂತರ ಎಲ್ಲ ನಾಗರಿಕರಿಗೂ ಮತದಾನ ಮಾಡೋದಕ್ಕೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಆಗಿದೆ. ಇದರಲ್ಲೂ ವಿಶೇಷವಾಗಿ ಎಲ್ಲ ನಮ್ಮ ವಿಶೇಷ ಚೇತನರು ಭಾಗವಹಿಸಿದ್ದೀವಿ. ಈ ವಿಶೇಷ ಚೇತನರೆಲ್ಲ ಭಾಗವಹಿಸಿ ನಮ್ಮ ವಿಶೇಷ ಚೇತನರಿಗಾಗಿರ್ಬೋದು, ಸಾಮಾನ್ಯರಿಗಾಗ್ಬೋದು, ನಾವು ಸೂಚಿಸೋದೇನೆಂದರೆ ಎಲ್ಲರೂ ಎಲ್ರದ್ದು ಮತ ತಮ್ಮ ತಮ್ಮ ಹಕ್ಕಾಗಿರುತ್ತೆ. ಆದ್ದರಿಂದ ಎಲ್ಲರೂ ತಮ್ಮ ಮತನ ಚಲಾಯಿಸಬೇಕು. ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದಂತೆ ತಮ್ಮ ಮತವನ್ನು ಚಲಾಯಿಸಿ, ನಿಮ್ಮ ಮತವನ್ನು ಚಲಾಯಿಸಿ ಅಂತ ಹೇಳ್ತಾ ನಾನು.